ದಲಿತರ ಪಂಚಾಯಿತಿ ಕಾರ್ಯಕ್ರಮ ಕೊನೆಯ ಪ್ರಶ್ನೆ ಕೇಳ್ತಾ ಇದೀವಿ. ಪರಿಶಿಷ್ಟ ಜಾತಿಯ ಯುವಕರು, ಪ್ರಜ್ಞಾವಂತ ಯುವಕರು ಮತ್ತೆ ಈ SC ST ಯುವಕರಾಗ್ಲಿ ಅಥವಾ ಅಹಿಂದ ವರ್ಗದ ಹಿಂದುಳಿದ ವರ್ಗದ ಯುವಕರಾಗ್ಲಿ ಕೋಮು ಸಂಘಟನೆಗಳಿಂದ ಹೇಗೆ ಪ್ರಜ್ಞಾವಂತರಾದ್ರೆ ಮುಂದಿನ ದಿನದಲ್ಲಿ ದೇಶ ಕಟ್ತಾರೆ, ಅಥವಾ ಸರ್ಕಾರದ ಯಾವುದೇ ಸರ್ಕಾರ ಬರಲಿ ಆ ಸರ್ಕಾರದ ಸೌಲಭ್ಯಗಳು ಪಡ್ಕೊಂಡು ತಮ್ಮದೇ ಆದಂಥ ಜೀವನವನ್ನು ಹೇಗೆ ರೂಪಿಸ್ಕೊಳ್ಬೇಕಾಗಿದೆ, ಇದರಿಂದ ನಿಮ್ಮ ಮಾಹಿತಿಯನ್ನ ಅನೇಕ ಯುವಕರಿಗೆ ಸಹಾಯ ಆಗುತ್ತೆ ಅಂತ ಹೇಳ್ತೀನಿ. ಆ ವಿಚಾರದ ಬಗ್ಗೆ ಮಾತಾಡ್ಬೋದು ಸರ್.
ಇವತ್ತಿನ ಪ್ರಸ್ತುತ ಏನು ಇವತ್ತಿನ ಸಿಚುವೇಶನ್ಸ್ ಇದಾವೆ, ವಿದ್ಯಮಾನಗಳು ನೋಡ್ತಾ ಇದ್ದೀವಿ ಇಡೀ ದೇಶದಲ್ಲಿ. ಯುವಕರು ಕೇವಲ ನಾವು ವಿದ್ಯಾಭ್ಯಾಸ ಮುಂದುವರಿಸಿಲ್ಲ ಅನ್ನೋ ಒಂದು ಕಾರಣವನ್ನ ಇಟ್ಕೊಂಡು ಮಾಡದೆ ಸಾಮಾಜಿಕವಾಗಿ ಎಲ್ಲರ ಜೊತೆ ಬೆರೆಯುವಂಥದ್ದಾಗ್ತದೆ. ಯಾವುದೇ ಸಭಾ ಸಮಾರಂಭಗಳು ಏನು ಜಾತ್ಯತೀತವಾಗಿ ನಡ್ತಕ್ಕಂಥ ಸಭಾ ಸಮಾರಂಭಗಳಿಗೆ ಹೋದಾಗ ಅಲ್ಲಿ ಇಂಟೆಲೆಕ್ಚುಯಲ್ಸ್ ಬಂದಿರ್ತಾರೆ, ಈ ದೇಶದಲ್ಲಿ ಹೋಗುವಂತ ವಿದ್ಯಮಾನಗಳನ್ನು ಹೇಳ್ತಾರೆ, ಸರಿ ಯಾವುದು ತಪ್ಪು ಯಾವುದು. ಅಲ್ಲಿ ನಾವು ಸ್ವಲ್ಪ ಪ್ರಜ್ಞೆಯನ್ನ ನಾವು ಬಳಸ್ಕೋಬಹುದು. ಎರಡನೇದು, ಅದೇ ರೀತಿಯಾಗಿ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಯಾವ ರೀತಿ ಸುಧಾರಿಸ್ಕೋಬೇಕು ಅನ್ನೋದು ಕೂಡ ಸ್ವಾವಲಂಬಿಗಳಾಗಿ ಬದುಕುವ ನಿಟ್ಟಿನಲ್ಲಿ ಆ ಒಂದು ಕಡೆ ಗಮನ ಹರಿಸ್ಬೇಕು. ಯಾಕಂದ್ರೆ ಖಾಲಿ ದಿಮಾಕ್ ಶೈತಾನ್ ಕಾ ಘರ್, ನನ್ನ ತಲೆಯಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಒಂದು ರೀತಿ ದೆವ್ವದ ಮನೆ ಆಗ್ತದೆ. ಹಾಗಾಗಿ ಅದರಲ್ಲಿ ವಿಚಾರಗಳನ್ನ ತುಂಬಿಕೊಳ್ಬೇಕು, ಡಿಫ್ರೆನ್ಶಿಯೇಷನ್ ನಾವು ಅರ್ಥ ಮಾಡ್ಕೋಬೇಕು. ಬುದ್ಧ ಹೇಳ್ದಂಗೆ ಯಾವುದೇ ವಿಷಯ ಯಾರೇ ಹೇಳ್ತಾರಂದ್ರೆ ಫಸ್ಟ್ ಅದನ್ನು ಪರೀಕ್ಷೆ ಮಾಡ್ಬೇಕು, ಅದು ಸರಿ ಇದೆಯಾ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ತಿಳ್ಕೊಳ್ಬೇಕು, ಅದು ಸರಿ ಇದ್ರೆ ಮಾತ್ರ ಒಪ್ಪಬೇಕು, ಸರಿ ಇಲ್ಲ ಅಂದ್ರೆ ತಿರಸ್ಕರಿಸ್ಬೇಕು. ಈ ನಮಗೂ ಆ ಅಧಿಕಾರ ಇದೆ. ನಾವು ಯಾರೋ ಒಬ್ರು ಹೇಳ್ತಾರೆ ಒಳ್ಳೇದು ಹೇಳ್ಬೋದು, ಕೆಟ್ಟದ್ದು ಹೇಳ್ಬೋದು, ಅದನ್ನ ಫಸ್ಟ್ ನಾವು ನಮ್ಮ ಚಿಂತನೆಗೆ ಒಳಪಡಿಸ್ಬೇಕು. ಇದು ಎಷ್ಟು ಸರಿ ಇದೆ, ಇದು ಎಷ್ಟು ತಪ್ಪಿದೆ, ಸರಿ ಇದ್ರೆ ಅದನ್ನ ನಾವು ಅಳವಡಿಸ್ಕೊಳ್ಳೋಣ, ಸರಿ ಇಲ್ಲ ಅಂದ್ರೆ ದೂರ ಮಾಡೋಣ. ಸೊ ಇದರಿಂದ ಇಂಥ ಕೋಮು ಗಲಭೆಗಳು ಸೃಷ್ಟಿಸುವಂತ ಒಂದು ದೇಶ ಭಾಷಣಗಳಾಗಿರ್ಬೋದು ಅಥವಾ ಚಟುವಟಿಕೆಗಳಾಗಿರ್ಬೋದು, ಇಂಥವರಿಂದ ನಾವು ದೂರ ಇರಲಿಕ್ಕೆ ಸಾಧ್ಯ ಆಗ್ತದೆ. ಯುವಕರು ಇದನ್ನ ಬಹಳಷ್ಟು ಕಟ್ಟುನಿಟ್ಟಾಗಿ ಮನಶ್ಚಿತ್ತತೆಯಿಂದ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಈ ವಿಚಾರಗಳನ್ನ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೋಬೇಕು. ಪ್ರಶ್ನೆ ನಿಮ್ಮಲ್ಲಿದೆ, ಉತ್ತರ ನಿಮ್ಮಲ್ಲಿದೆ. ನಿಮ್ಮ ಬಾಳು ಯಾವ ರೀತಿ ಸುಂದರವಾಗಿರ್ಬೇಕು ಅಥವಾ ಎಷ್ಟು ಸ್ಪಷ್ಟತೆಯಾಗಿರ್ಬೇಕು ಅನ್ನೋದು ಕನ್ನಡಿ ಇದ್ದಾಗೆ ಅದನ್ನ ತಾವು ಯಾವ ರೀತಿ ತೆಗೆದುಕೊಂಡು ಹೋಗ್ತೀರಿ ಅನ್ನೋದು ತಮ್ಮ ಮೇಲೆ ಕೂಡ ಬಹಳಷ್ಟು ಜವಾಬ್ದಾರಿ ಇದೆ. ಕೇವಲ ಸಂವಿಧಾನ ಇರುವಂತ ಮೂಲಭೂತ ಹಕ್ಕುಗಳಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿಗಳು ಕೂಡ ಇದೆ. ಆ ಜವಾಬ್ದಾರಿಗಳನ್ನು ಕೂಡ ನಾವು ಅರ್ಥಕೊಂಡಾಗ ಮಾತ್ರ ಈ ದೇಶವನ್ನು ಕಟ್ಟಲಿಕ್ಕೆ ನಂದು ಕಾಂಟ್ರಿಬ್ಯೂಷನ್ ಇದೆ. ಈ ದೇಶ ಚೆನ್ನಾಗಿರ್ಬೇಕು, ಈ ದೇಶನ ನಾನು ಪ್ರೀತಿಸ್ತಾ ಇದ್ದೀನಿ, ಇದು ನನ್ನ ದೇಶ ಅನ್ನೋದು ಎಲ್ಲಿವರೆಗೂ ಬರೋದಿಲ್ಲ ಅಲ್ಲಿವರೆಗೂ ನಾವು ಯಾವುದೋ ಒಂದು ತಪ್ಪು ದಾರಿಗೆ ಹೋಗ್ತಾ ಇರ್ತೀವಿ. ವಿಶೇಷವಾಗಿ ಕೆಲವು ಸಂಘಟನೆಗಳಿದ್ದಾವೆ, ಬಜರಂಗ ದಳ ಇರ್ಬೋದು, ಶ್ರೀರಾಮ ಸೇನೆ ಇರ್ಬೋದು, ಅದೇ ರೀತಿಯಾಗಿ RSS ಇರ್ಬೋದು ಮತ್ತು BJP ಪಕ್ಷಗಳು ಈ ಮಾಧ್ಯಮದಲ್ಲಿ ಕೂತ್ಕೊಂಡು ಹಲವಾರು ರೀತಿಯ ಒಂದು ತಪ್ಪು ದಾರಿಗಳನ್ನೇ ಪ್ರಸಾರ ಮಾಡುವಂಥದ್ದು, ಹೇಳುವಂಥದ್ದು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಕೂಡ ಆಲೋಚನೆ ಮಾಡಿದ್ರೆ ಡೆಫಿನೆಟ್ ಆಗಿ ಈ 14 ವರ್ಷ ಏನು 11-12 ವರ್ಷ ಆಯ್ತು ಬಿಜೆಪಿ ಸರ್ಕಾರ ಬಂದು ಏನೇನಾಯ್ತು ಅನ್ನೋದು ಕೂಡ ತಾವು ತಿಳ್ಕೊಳ್ಬೇಕು. ಉದಾಹರಣೆ ನಾನು ಹೇಳ್ತೀನಿ, 15 ಲಕ್ಷ ನಿಮ್ಮ ಅಕೌಂಟಿಗೆ ಬರ್ತದೆ ಅಂತ ಹೇಳಿದ್ರು, 15 ಲಕ್ಷ ಬಂತ ಅದನ್ನ ಪ್ರಶ್ನೆ ಮಾಡುವಂತದ್ದನ್ನ ಕಲೀರಿ. ಅದೇ ರೀತಿಯಾಗಿ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿ ಕೊಡ್ತೀವಿ ಅಂದ್ರು, ಆ 2 ಕೋಟಿ ಉದ್ಯೋಗ ಬಂತ ಅದ್ರ ಬಗ್ಗೆ ನೀವು ಪ್ರಶ್ನೆ ಮಾಡ್ರಿ. ಸೊ ಇವೆಲ್ಲ ವಿಚಾರಗಳು ಸಾಕಷ್ಟು ಅವರ ಅಜೆಂಡಾದಲ್ಲಿ ಏನಿತ್ತು, ಅವ್ರು ಇವತ್ತು ಅದನ್ನ ಎಷ್ಟು ಮಟ್ಟಿಗೆ ನೆರವೇರಿಸಿದ್ದಾರೆ ಅನ್ನೋದನ್ನ ಒಂದು ಸ್ವಲ್ಪ ಕಣ್ಣಾಡಿಸಿದ್ರೆ ಅಲ್ಲಿ ತಮಗೆ ಉತ್ತರ ಸಿಗ್ತದೆ. ಆ ಉತ್ತರದಲ್ಲಿ ನೀವು ಎಚ್ಚೆತ್ತುಕೊಂಡು ಈ ಕಾಂಗ್ರೆಸ್ ಪಕ್ಷ ಕೇವಲ ಬಡವರಿಗಾಗಿರುವಂಥದ್ದು, ಬಡವರಿಗಾಗಿ ಹುಟ್ಟಿರ್ತಕ್ಕಂಥದ್ದು, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವಂಥದ್ದು, ಈ ದೇಶಕ್ಕೆ ಚಳವಳಿಯಾಗಿ ಹುಟ್ಟಿ ಒಂದು ಪಕ್ಷವಾಗಿ ಮಾರ್ಪಾಡಾಗಿ ಇವತ್ತು ಪ್ರತಿಯೊಂದು SC ST and OBC ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳಿಗೆ ಈ ದೇಶದಲ್ಲಿ ನಾವು ಬದುಕಲಿಕ್ಕೆ, ಶಾಂತಿಯುತವಾಗಿರ್ಲಿಕ್ಕೆ ಏನಾದರೂ ಕಾರಣ ಆಗಿದೆ ಅಂದ್ರೆ ಈ ದೇಶದ ಸಂವಿಧಾನ. ಎರಡನೇದು, ಆ ಸಂವಿಧಾನವನ್ನು ಯಾವ್ದಾದ್ರು ಪಕ್ಷ ಅಳವಡಿಸ್ಕೊಂಡಿದೆ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
Thank you sir. Sir, ನಿಮ್ಮ ಅಭಿಪ್ರಾಯ ಸರ್ ಕೊನೆಯದಾಗಿ?
ಹೇಳಿ ಸರ್.
ಇವತ್ತು ಒಂದು ದಲಿತರ ಪಂಚಾಯಿತಿಯಲ್ಲಿ ಯುವಕರನ್ನ ಯಾವ ರೀತಿಯಾಗಿ ಬದಲಾವಣೆ ಆದ್ರೆ ದೇಶಕ್ಕೂ ಮತ್ತು ರಾಜ್ಯಕ್ಕೆ ಒಳ್ಳೆಯದು ಸರ್?
ನಾನು ಹೇಳ್ತೀನಿ ನೋಡಿ ಸರ್, 7 ನಿಗಮಗಳಿದ್ದಾವೆ ದಲಿತರಿಗಾಗಿ ಅಂತ ಹೇಳಿದ್ರಿ ನೀವು. 7 ನಿಗಮದಲ್ಲಿ ಇಲ್ಲಿ ಗಂಟ ಒಂದು ವರ್ಷದಿಂದ ಒಂದೇ ಒಂದು ಲೋನ್ ಕೂಡ ರಿಲೀಸ್ ಆಗಿಲ್ಲ. ಒಂದೇ ಒಂದು ಎಕರೆ ಜಮೀನು ಕೂಡ ಇವತ್ತಿಗೆ ದುಡ್ಡು ಕೊಟ್ಟಿಲ್ಲ ನಮ್ಮ ನಿಗಮಗಳು. ಈ ತರ ಸಮಸ್ಯೆಗಳು ನಮ್ಮಲ್ಲಿ ಸೃಷ್ಟಿ ಆಗ್ಬಾರ್ದು ಯಾವುದೇ ಕಾರಣಕ್ಕಲ್ಲ. ದಲಿತರಿಗಾಗಿ ಇಟ್ಟಿರಂತ ದುಡ್ಡು ದಲಿತರಿಗೆ ಬಳಸ್ಬೇಕು ನಾವು. ಆಮೇಲೆ ದಲಿತರಿಗೆ ಕೊಡ್ಬೇಕಂತ ಏನು ಕೆಲವೊಂದು ಸ್ಕೀಮ್ಗಳಿದಾವಲ್ಲ, ಖಂಡಿತವಾಗಿ ತಡ ಮಾಡ್ಲಾರ್ದಂಗೆ ಕೊಡ್ಬೇಕು ಅದನ್ನ. ಈಗ ಯಾವುದೇ ಸರ್ಕಾರ ಬಂದ್ರು ಏನಾಗ್ತಾ ಇದೆ ಅಂದ್ರೆ ದಲಿತರ ವಿಚಾರದಲ್ಲಿ ಬಂದ್ರೆ ಕಣ್ಣಿಗೆ ಕಾಣಂಗೆ ಹಿಂಗ್ ಕೊಟ್ಟಿರ್ತಾರೆ, ಅದನ್ನ ತೆಕ್ಕೊಳಕ್ ಸಾವಿರಾರು ಜಾಲೆಗಳು ಇಟ್ಟಿರ್ತಾರೆ. ಅದು ತುಂಬಾ ತೊಂದರೆ ಆಗ್ತದೆ ಇವತ್ತಿನ ದಿವಸ. ನಾವು ಇವತ್ತಿನ ನಮ್ಮ ದಲಿತ ಸಮುದಾಯದ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಿ ಕೊಟ್ರೆ ಆಟೋಮೆಟಿಕ್ಲಿ ಅವರು ಉದ್ಯೋಗ ಕಡೆ ಗಮನ ಹರಿಸ್ತಾರೆ ಹೊರತಾಗಿ ಇಂಥ ದ್ವೇಷ ಭಾವನೆ ಕಡೆಗೆ ಬೇರೆ ಬೇರೆ ಸಂಘಟನೆಗಳ ಕಡೆಗೆ ಹೋಗಲ್ಲ ಅವರು. ಈಗ ಏನಾಗ್ತಾ ಇದೆ ಅಂತಂದ್ರೆ ದಿನ ಬೆಳಕರಿದ್ರು ಕೂಡ ಎಷ್ಟೋ ಜನ ಹಳ್ಳಿಗಳಲ್ಲಿ ನೋಡಿ, ನೀವು ಬಹುಶಃ ನೀವು ಸಾಹೇಬ್ರಿಗೆ ಗೊತ್ತಿರುತ್ತೆ, ಹಳ್ಳಿ ಕಡೆ ಇರೋಂಥವ್ರಿಗೆ ನಾವು ಚಿಕ್ಕ ಮಕ್ಕಳಿದ್ದಾಗ ಸಾಕಾಗಷ್ಟು ಕೆಲಸಗಳು ಇರ್ತಿದ್ವು. ನಾವು ಶಾಲೆಯಿಂದ ಬಂದ ಕೂಡಲೇ ಜಮೀನಿಗೆ ಹೋಗ್ತಿದ್ವಿ. ಮತ್ತೆ ನಾವು ಇವತ್ತು ನೀವು ಹಳ್ಳಿಗಳಲ್ಲಿ ಹೋದ್ರೆ ಅಂದ್ರೆ ಈ ಗುಡಿ ಕಟ್ಟೆಗಳಲ್ಲಿ, ದೇವಸ್ಥಾನಗಳಲ್ಲಿ 15-20 ಜನ ಹುಡುಗರು ವೇಸ್ಟ್ ಕೂತ್ಕೊಂಡಿರ್ತಾರೆ ಅಲ್ಲಿ. ಯಾಕಂತಂದ್ರೆ ಓದಿರ್ತಾರೆ ಅವರು, ಡಿಗ್ರಿ ಕಂಪ್ಲೀಟ್ ಆಗಿರುತ್ತೆ, ಒಳ್ಳೆ ಉದ್ಯೋಗ ಸಿಕ್ಕಿರಲ್ಲ ಅವ್ರಿಗೆ. ಅವ್ರಿಗೆ ಡಿಗ್ರಿ ಕಂಪ್ಲೀಟ್ ಮಾಡಿದ್ಮ್ಯಾಗ ಜಮೀನುಗಳಲ್ಲಿ ಕೆಲಸ ಮಾಡಕ್ಕೂ ಅವರಿಂದ ಆಗಲ್ಲ. ಇವತ್ತು ನನ್ನನ್ನೇ ಕರ್ಕೊಂಡೋಗಿ ಜಮೀನಲ್ಲಿ ಕೆಲಸ ಮಾಡಂತಾರೆ ಅಂದ್ರೆ ಮಾಡ್ತಾ ಇದ್ದೀನಿ ನಾನು, ಮಾಡಕ್ಕಾಗತ್ತ ನನ್ನಿಂದ? ಹಾಗಾಗಿ ಅವ್ರಿಗೆ ಏನಾಗುತ್ತೆ ಅಂತಂದ್ರೆ ನಾವು ಕೆಲವೊಂದು ತರಬೇತಿಗಳು ಕೊಡ್ಬೇಕು ಅವ್ರಿಗೆ. ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವ ತರ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಒಳ್ಳೆ ಒಳ್ಳೆ ತರಬೇತಿಗಳು ಕೊಡ್ಬೇಕು ಅವರಿಗೆ, ಉದ್ಯೋಗ ಸೃಷ್ಟಿ ಆಗಂತ ಕೆಲವೊಂದು ಮೂಲಗಳು ನೋಡಿ ಕೊಡ್ಬೇಕಾಗುತ್ತೆ ನಾವು ಅವ್ರಿಗೆ, ನಿಗಮಗಳಿಂದ ಕೆಲವೊಂದು ಸವಲತ್ತುಗಳು ಕೊಡ್ಬೇಕಾಗುತ್ತೆ. ಆ ತರ ಸವಲತ್ತುಗಳು ಕೊಟ್ಟಾಗ ಆಟೋಮೆಟಿಕ್ಲಿ ನಮ್ಮ ದಲಿತ ಯುವಕರು ಆ ಕಡೆ ಹೋಗಂತ ಆಕರ್ಷಣೆನ ಕಡಿಮೆ ಆಗುತ್ತೆ ಅಂತ ನನ್ನ.
ಓಕೆ ಸರ್, ನಿಮ್ಮ ಅಭಿಪ್ರಾಯ ಸರ್?
ನನ್ನ ಅಭಿಪ್ರಾಯ, ನಮ್ಮ ದಲಿತರಿಗೆ ಸಾಕಷ್ಟು ಇಂಡಸ್ಟ್ರಿಯಲ್ ಏರಿಯಾದಾಗಲಿ, ಅದು ಇಂಡಸ್ಟ್ರಿಯಲ್ ಉದ್ಯಮಗಳಲ್ಲಿ ಒಂದು ಲೇಬರ್ ಸೆಕ್ಷನ್ ಆಗೋದಾಗಲಿ, ಅಥವಾ ಎಜುಕೇಷನಲ್ಲಿ ನನಗೆ ಒಂದು ಮಾತು ಜ್ಞಾಪಕ ಬರ್ತಾ ಇದೆ. 15% ನಮಗೆ ಏನು ಸಂವಿಧಾನ ಪ್ರಕಾರ ನಮ್ಮ ಅಂಬೇಡ್ಕರ್ ಜಿ ಏನು ಮಾಡಿದ್ರು 15% ಸಂವಿಧಾನ ಪ್ರಕಾರ. ಅವಾಗ ನಮ್ಮ ಜಗಜೀವನ್ ರಾಮ್ ಸಾಹೇಬರು ಇಂದಿರಾಜಿಯವರ ಹತ್ರ ಮಾತಾಡ್ತಾರೆ, ಏನಂತಂದ್ರೆ 15% ಬೇಡ, ಮುಟ್ಟ ರೀತಿಯಲ್ಲಿ ಪ್ರತಿಯೊಬ್ಬ ಫಲಾನುಭವಿ, ನಿಜವಾದ ಫಲಾನುಭವಿಗೆ ಮುಟ್ಟ ರೀತಿಯಲ್ಲಿ ಬರೀ 10% ಕೊಟ್ಟರೆ ಸಾಕಾಗಿತ್ತು ನಮಗೆ. ಇಷ್ಟೊಂದು ಪರ್ಸೆಂಟೇಜ್ ಅಂದ್ರೆ ಇಷ್ಟಕ್ಕೆ ಉದ್ಧಾರ ಆಗ್ತಿದ್ವಿ ನಾವು. ಈ ನಿಗಮ ಅಥವಾ ಮಂಡಳಿಗಳಂತ ಮಾಡಿಬಿಟ್ಟು ಯಾರಿಗ ಸವಲತ್ತು ಸಿಗ್ತಾ ಇದೆ ಸರ್ ಅಂದ್ರೆ, ಅವರು ಮನೆಯಲ್ಲಿ ಇರ್ತಕ್ಕಂಥ ಗುಲಾಮರಿಗೆ ಸವಲತ್ತು ಸಿಗ್ತಾ ಇದೆ. ಅವರು ಯಾವುದೇ ಕಾರ್ಯಕ್ರಮ ತಗೊಳ್ಳಿ, ಪಂಪ್ಸೆಟ್ಟಿನ ಕಾರ್ಯಕ್ರಮ ವಿಷಯದ ಬಗ್ಗೆ ಹೇಳಿತಂದ್ರೆ ಪಂಪ್ಸೆಟ್ ಹೆಸರು ದುರ್ಗಪ್ಪ, ಇನ್ನೊಂದು ಬಂದ ಜಮೀನಾಗೆ ಅದು ಕೆಲಸ. ಯಾಕೆ ಅಲ್ಲಿಂದ ಅಲ್ಲಿ ರಾಜಕೀಯ ಪ್ರಭಾವ ಎದುರು ಹಾಕೊಳ್ಳೋಂಗಿಲ್ಲ, ಅದ್ರ ಬಗ್ಗೆ ಏನು ಕ್ರಾಸ್ ಮಾಡಂಗಿಲ್ಲ, ಕ್ರಾಸ್ ಮಾಡತ್ತಂದ್ರೆ ಮನೆ ಕರೆ ಕಳಿಸಿ ಬಡಿಯೋದು ಅಂತ ತಪ್ಪದು. ಆ ಒಂದು ಉದ್ದೇಶಕ್ಕೋಸ್ಕರ ನಿಜವಾದ ಫಲಾನುಭವಿಗಳಿಗೆ ಅದು ಕಮಿಟಿ ಅಂತ ಇರುತ್ತೆ, ಯಾರಿಗೋ ಒಬ್ಬರಿಗೆ ಅಲ್ಲಿ ಯಾರಾದರೂ ನಿಜವಾದಂಥ ವ್ಯಕ್ತಿಗೆ ಅವರಿಗೆ ಕೊಡ್ಲೇಬಾರ್ದು ಅಂತಂದು ಈ ರಾಜಕೀಯ ಬೇಡ ಪ್ರಭಾವ ಎಷ್ಟು ಬಹಳ ಪ್ರಭಾವ. ಈ ರಾಜಕೀಯದಿಂದಲೇ ಬಹಳಷ್ಟು ದಲಿತರಿಗೆ ಅನ್ಯಾಯ ಆಗ್ತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕನ ನಮ್ಮ ಅಂಬೇಡ್ಕರ್ ಸಂವಿಧಾನದಲ್ಲಿ ನಮಗೆ ಅಷ್ಟೊಂದು ಅಧಿಕಾರ ಕೊಟ್ಟು ಕೂಡ ನಮ್ಗೆ ಯಾಕೆ ಸಿಗೋದಿಲ್ಲ? ಸೆಂಟ್ರಿಗಿರ್ತಕ್ಕಂಥ ವ್ಯಕ್ತಿಗಳು ಮೀಡಿಯೇಟರ್ಸ್ ಅಂತ ನಾವೇನು ಕರಿತೀವಿ, ಆ ಮೀಡಿಯೇಟರ್ಸ್ ಅವ್ರಿಗೆ ಮುಟ್ಟೋದು ಮುಟ್ಟಿಸಿ ಮುಟ್ಟಿ ಅವ್ರು ಮುಟ್ಸೋಕೆ ಅವಶ್ಯಕತೆ ಇಲ್ಲ. ಈಗೇನೋ ಹೊಸದಾಗಿ ಬ್ಯಾಕ್ ಸಿಸ್ಟಮ್ ಬಂದಿದೆ, ಅದು ಅದರೊಳಗೂ ಕೂಡ ಎಲ್ಲೆಲ್ಲಿ ತೋರ್ತಾರೆ ಅನ್ನೋದು ಗೊತ್ತಾಗುತ್ತೆ. ಯಾವ ರೀತಿಯಲ್ಲಿ ಅದು ಮನುಷ್ಯನ ಗುಣಗಳು ಯಾವ ರೀತಿಯಲ್ಲಿ ಇರ್ತಾವ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷ ಬಹಳಷ್ಟು ಮಾಡಿರ್ತಕ್ಕಂಥ ಹಿಂದಿನ ಕಾರ್ಯಕ್ರಮಗಳು ಸಾಕು. ಈಗಿನ ಕಾರ್ಯಕ್ರಮ ನೋಡಿ ಗ್ಯಾರಂಟಿ ಯೋಜನೆ ಮಾಡಿದ್ದಾರೆ ನಮ್ಮ ಅಂಬೇಡ್ಕರ್ ಇವರು ಸಿದ್ದರಾಮಯ್ಯವರು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಇಂಥ ಸವಲತ್ತುಗಳನ್ನು ಬಿಟ್ಟು ಏನಾದರೂ ನಮ್ಮ ದಲಿತರು ಇದನ್ನು ಅರ್ಥೈಸ್ಕೊಳ್ಳದಂಗೆ ಆ ಕಡೆ ಇದ್ದರೆ, ಈಗ ನೋಡಿ ಅವ್ರು ನೇರವಾಗಿ ಸಂವಿಧಾನ ನಿಮಗೆ ರದ್ದು ಮಾಡ್ಕೊಂತ ಕೂಡ ನಾನು ಅದೇ ಪಕ್ಷಕ್ಕೆ ಹೋಗ್ತಂತ ಹೇಳಿದ್ರೆ ನಾವು ಯೋಚನೆ ಮಾಡ್ತೇವೆ. ಅದಕ್ಕೆ ನಮ್ಮ ಎಲ್ಲ ದಲಿತ ಬಂಧುಗಳಲ್ಲಿ ನನ್ನ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ನಾವು ಅಂಬೇಡ್ಕರ್ ಕೊಟ್ಟಾಗಿರ್ತಕ್ಕಂಥ ಸಂವಿಧಾನ ಉಳಿಸಬೇಕಾಗಿದೆ. ಸಂವಿಧಾನವನ್ನು ನಾವೇನು ಕಳ್ಕೊಂಡ್ರೆ ಬ್ಯಾಕ್ ಟು ಇಂದಿನ ಒಂದು ಸಿಸ್ಟಮ್ ಏನಿದೆಯೇ, ಮೊದಲು ಯಾವ ಸಿಸ್ಟಮ್ ಇತ್ತಪ್ಪ ಅಂತ ಹೇಳಿದ್ರೆ ಲೋಟ್ಗಳು ಕೂಡ ಕೊಡ್ತಿದ್ದಿಲ್ಲ. ಈಗ ಲೋಟ್ಗಳು ನಾವು ಧಾರಾಳವಾಗಿ ಅಂದ್ರೆ ಇನ್ನೂ ಈಗ ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಅಲ್ಲಿ ಏನು ಕೊಡ್ತಾನೆ ಇಲ್ಲ.
ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ಸಿಗ್ತಾ ಇಲ್ಲ. ನಾವು ಇಲ್ಲಿ ಸಿಟಿ ಲೆವೆಲಲ್ಲಿ ಇದ್ದೀವಿ, ಆಮೇಲೆ ಕ್ಯಾಪಿಟಲ್ ಸಿಟಿ ಲೆವೆಲಲ್ಲಿ ಇದ್ವಿ, ಡಿಸ್ಟಿಕ್ ಮಟ್ಟದಲ್ಲಿ ಇದ್ವಿ, ತಾಲೂಕು ಮಟ್ಟದಲ್ಲಿ ಕೆಲವು ತಾಲೂಕುಗಳಲ್ಲಿ ನಡೀತಾ ಇದೆ. ಇದನ್ನ ಕಣ್ಣಾರೆ ಕಂಡ್ರು ಕೂಡ ಯಾರು ಪ್ರಶ್ನೆ ಮಾಡಂಗೆ ಇಲ್ಲ. ಅಂತ ಪರಿಸ್ಥಿತಿ ದಲಿತರು ತಮ್ಕ ಹೋಗೋದು ಅವಶ್ಯಕತೆ ಇಲ್ಲ ನಮ್ಮ ಸಹೋದರರು. ಅದಕ್ಕೋಸ್ಕರ ದಯಮಾಡಿ ಸಂವಿಧಾನಕ್ಕಾಗಿ ನಾವೆಲ್ಲ ಸೇರಿಕೊಂಡು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಅದನ್ನ ನಮ್ಮ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ. ಕಾಂಗ್ರೆಸ್ ಪಕ್ಷದಿಂದ ನಾವು ಉದ್ಧಾರ ಆಗಿದ್ವಿ. ಕಾಂಗ್ರೆಸ್ ಪಕ್ಷದಿಂದ ನಾವು ಯಾರು ನಾವು ಭಾರತ ದೇಶದಲ್ಲಿ ಚೆನ್ನಾಗಿ ಇರೋಕ್ಕೆ ಅವಕಾಶ ಆಗೋದಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಬಂದು ನಮ್ಮ ಪಕ್ಷದನ್ನ ಕೈ ಬಲಪಡಿಸ್ಬೇಕಂತ ನಾನು.
ಓಕೆ, ನಮಸ್ಕಾರ ಎಲ್ಲರಿಗೂ. ಈ ಕಾರ್ಯಕ್ರಮ ಹೇಳಿ ಸರ್.
ನೇಮರೇಶ್ ಸರ್ ಅವರೇ, ಈ ಡಿಬೇಟ್ ಮುಖಾಂತರ ಸರ್ಕಾರಕ್ಕೂ ಸಿದ್ದರಾಮಯ್ಯ ಸಾಹೇಬ್ರಿಗೆ, DK Shivakumar ಸಾಹೇಬ್ರಿಗೂ ಹಾಗೂ HC Mahadeva ಸಾಹೇಬ್ರಿಗೊಂದು ನಾನು ಕಿವಿ ಮಾತಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಗುತ್ತೇದಾರಿಕೆಯಲ್ಲಿ 30% ರಿಸರ್ವೇಶನ್ ಅಂತೇಳಿ ಲಾಸ್ಟ್ ಟೈಮ್ ಸಿದ್ದರಾಮಯ್ಯ ಸಾಹೇಬರು 2013ರಲ್ಲಿ CM ಆದಾಗ DK ಇವ್ರು ಯಾರು ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು PWD ಮಂತ್ರಿಗಳಾಗಿದ್ರು. ಅವಾಗ 30% ರಿಸರ್ವೇಶನ್ ಕೊಡ್ಬೇಕು ಗುತ್ತೇದಾರರಿಗೆ ಅಂತೇಳಿ ಒಂದು ಕಾಯ್ದೆನ ಮಾಡಿದ್ರು ಅವರು. ಬಟ್ ಒಳ್ಳೆ ಕಾಯ್ದೆ, ಸ್ವಾಗತ ಅದಕ್ಕೆ. ಇವತ್ತಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ 224 ಶಾಸಕರು ಕೂಡ ಇವರಿಗೆ 30% ರಿಸರ್ವೇಶನ್ ಕೊಡ್ಬೇಕಾಗತ್ತೆ, ಲಕ್ಷ ಕೋಟಿ ಒಳಗಡೆ ಆದ್ರೆ ರಿಸರ್ವೇಶನ್ ಕೊಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾ ಇದೆ ಅಂದ್ರೆ ಕೋಟಿ ಮೇಲ್ಗಡೆ ಟೆಂಡರ್ ಕರೆದ್ಬಿಟ್ಟು ಪ್ಯಾಕೇಜ್ ಅಂತ ಮಾಡಿಬಿಟ್ಟು ದಲಿತರಿಗೆ ಸವಲತ್ತು ಬರಂತ ಸವಲತ್ತುಗಳನ್ನ ಕಟ್ ಮಾಡಿಬಿಟ್ಟು ಅದನ್ನ ಸವರ್ಣಿಗರಿಗೆ ಮಾಡಂತ ಕೆಲಸಗಳು ಇವತ್ತಾಗ್ತಾ ಇದಾವೆ. ನಿನ್ನೆ ನಾನು ಕಲಬುರಗಿಯಲ್ಲಿ ಮೀಟಿಂಗ್ ಹೋದಾಗ ಎಲ್ಲಾರು ಒಂದೇ ಒಂದು ಅಳಲು ಏನಂತಂದ್ರೆ, ನಾವು ಸಭೆ ಸೇರಿದ್ದೆಲ್ಲ ದಲಿತರೇ ಇದೀವಲ್ಲ, ಅಲ್ಲಿ ಏನಂತ ಕೇಳ್ತಾ ಇದ್ರಿ ಅಂತಂದ್ರೆ ಅವರು, ಸರ್ ಗುತ್ತೇದಾರಿಕೆಯಲ್ಲಿ ಒಂದು ಲಕ್ಷ ಕೆಲಸ ಕೂಡ ನಮ್ಗೆ ಸಿಗ್ತಾ ಇಲ್ಲ, ನಾವ್ ಯಾವ ತರ ಪಕ್ಷ ಸಂಘಟನೆ ಮಾಡಕ್ಕಾಗುತ್ತೆ ನಾವು? ಹಾಗಾಗಿ ಇದನ್ನ ಸ್ವಲ್ಪ ಬದಲಾವಣೆ ಮಾಡ್ಬೇಕು ಸರ್, ನೀವು ಏನಾದ್ರೂ ಉನ್ನತ ಮಟ್ಟದಲ್ಲಿ ಮಾತುಕತೆ ನಡೆಸ್ಬಿಟ್ಟಿದ್ರೆ ಬದಲಾವಣೆ ಮಾಡ್ಲಿಕ್ಕಂದ್ರೆ ನಿಜವಾಗ್ಲೂ ನಾವು ದಲಿತರೇನೋ ನಾವು ಕಾಂಟ್ರಾಕ್ಟ್ ಲೈಸೆನ್ಸ್ ಮಾಡಿದ್ವಲ್ಲ, ನಮ್ದು ವೇಸ್ಟ್ ಆಗುತ್ತೆ ಅದು. ಪಾಪ ನಾವು ನಮ್ ಕಾಯ್ದೆ ಮಾಡಿದ್ಮ್ಯಾಗ ಸುಮಾರು ಜನ, ನಮ್ ಬ್ರದರ್ ಕುಮಾರ್ ಅವ್ರಿಗೂ ಗೊತ್ತಿದೆ ನೋಡಿ, ಎಷ್ಟೋ ಜನ ಲೈಸೆನ್ಸ್ ಮಾಡಿಸ್ಕೊಂಡ್ರು. ಯಾಕೆ ಮಾಡಿಸ್ಕೊಂಡ್ರು ಅಂತಂದ್ರೆ ನಮಗೂ ಒಂದು ಅವಕಾಶ ಸಿಗ್ತದೆ ಅಂತ ಮಾಡಿಸ್ಕೊಂಡ್ರು ಅವ್ರು. ಬಟ್ ಇವಾಗ ಏನಾಗ್ತಾ ಇದೆ ಅಂತಂದ್ರೆ 30% ದಲಿತರು ಕೊಡ್ಬೇಕಾಗತ್ತಲ್ಲ ಅಂತ ತಿಳ್ಕೊಂಡು ದಲಿತರು ಕೊಟ್ರೆ ನಮ್ಗೆ ಅದರಿಂದ ಬರ್ತಕ್ಕಂತ ಸವಲತ್ತು ತಪ್ಪೋಗುತ್ತಂತ ಶಾಸಕರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಅದನ್ನ ಡೈರೆಕ್ಟ್ ಪ್ಯಾಕೇಜ್ ಅಂತ ಮಾಡ್ತಾ ಇದ್ದಾರೆ. ಅದನ್ನ ಪ್ಯಾಕೇಜ್ ಅಂತ ಮಾಡಿ ದಲಿತರಿಗೆ ಕೊಟ್ಟಂತ ರಿಸರ್ವೇಶನ್ ಕಡಿತ ಮಾಡಕ್ ಪ್ರಯತ್ನ ಪಡ್ತಿದ್ದಾರೆ. ದಯವಿಟ್ಟು ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೂ, DK Shivakumar ಸಾಹೇಬ್ರಿಗೂ ಹಾಗೂ ಸಮಾಜ ಕಲ್ಯಾಣ ಸಚಿವರಾದಂತ HC Mahadeva ಸಾಹೇಬ್ರಿಗೂ ಕೈ ಜೋಡಿಸಿ ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅವರಿಗೆ, ದಯವಿಟ್ಟು ಈ ವ್ಯವಸ್ಥೆನ ತಪ್ಪಿಸ್ಬೇಕಂತ ನಾನು ಮನವಿ ಮಾಡ್ಕೊಂತಿದ್ದೀನಿ.
Thank you sir. ಖಂಡಿತ ನಿಮ್ಮ ಮಾತುಗಳ ಮುಖಾಂತರ ನಮ್ಮ ಸರ್ಕಾರಕ್ಕೆ ಈ ಮನವಿ ಹೋಗ್ಲಿ ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ದಲಿತರ ಪಂಚಾಯಿತಿ ಕಾರ್ಯಕ್ರಮದಲ್ಲಿ ಇವತ್ತು ದ್ವೇಷ ಭಾಷಣದ ಬಗ್ಗೆ ಮತ್ತು ನಮ್ಮ ದಲಿತರ ಯುವಕರು ಕೋಮುವಾದ ಸಂಘಟನೆಗಳಲ್ಲಿ ಯಾವ ರೀತಿಯಾಗಿ ಗುರಿಯಾಗ್ತಾ ಇದ್ದಾರೆ, ಇದರಿಂದ ಎಚ್ಚರ ಆಗಬೇಕು, ಇದರಿಂದ ಹೊರಗಡೆ ಬರಬೇಕು, ತಮ್ಮದೇ ಆದಂಥ ರಾಜಕೀಯ ಪ್ರಜ್ಞೆಯನ್ನ ಮತ್ತೆ ಆರ್ಥಿಕ ಪ್ರಜ್ಞೆಯನ್ನ ಮತ್ತು ಸಾಮಾಜಿಕ ಪ್ರಜ್ಞೆಯನ್ನ ಬೆಳೆಸ್ಕೊಳ್ಬೇಕು ಅನ್ನೋ ಕಾರ್ಯಕ್ರಮದ ಬಗ್ಗೆ ಹಲವು ರೀತಿಯಲ್ಲಿ ಚರ್ಚೆ ಮಾಡಿದ್ದೀವಿ. ಇದಕ್ಕೆ ನೀವೆಲ್ಲರೂ ಭಾಗವಹಿಸಕ್ಕೆ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೇನೆ.
ತಾವು ಕೂಡ.